ಹಾಯ್ ಟು ಎವ್ರಿವನ್, ಎಲ್ರಿಗೂ ಕೂಡ ನಮಸ್ಕಾರ. bavatarike ರೆಸಿಪೀಸ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಯೂಟ್ಯೂಬ್ ಮಾನಿಟೈಸೇಷನಲ್ಲಿ ಏನೋ ಪ್ರಾಬ್ಲಮ್ ಆಗಿಬಿಟ್ಟು ರಿಜೆಕ್ಟ್ ಆಯಿತು, ಆದರೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲ್ಲ ಸದ್ಯಕ್ಕೆ ಅಂತ ಹೇಳಿದ್ದೆ. ಏನೂ ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ಸ್ ಇದ್ದಿದ್ದೇ ಅಲ್ವಾ, ಅದನ್ನೆಲ್ಲ ಸಾಲ್ವ್ ಮಾಡಿಕೊಂಡು ಮತ್ತೆ ನಾವು ಅಲ್ಲಿಂದನೇ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಸಕ್ಸಸ್ ಇದ್ದೇ ಇರುತ್ತೆ ಅನ್ನುವಂತಹ ಗೈಡ್ಲೈನ್ಸ್ ಸಿಕ್ತು. ಅದಕ್ಕೋಸ್ಕರ ಮತ್ತೆ ಬಂದಿದ್ದೀನಿ. ಇವತ್ತು ಒಂದು ಹೆಲ್ದಿ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಂಧ್ರ ಸ್ಟೈಲ್ನಲ್ಲಿ ಮಾಡುವಂತಹ vangi bath recipe ಇದಾಗಿದೆ. ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಖಂಡಿತ ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗೇ ಆಗುತ್ತೆ. ಈ ವಾಂಗಿಬಾತನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಸುಮಾರು ಅರ್ಧ ಕೆ ಜಿಯಷ್ಟು ಮೈಸೂರು ಬದನೆ ಅಂತಂದರೆ ಈ ರೀತಿ ಗ್ರೀನಾಗಿ ಲೈಟ್ ಗ್ರೀನಲ್ಲಿ ಇರುತ್ತಲ್ವ ಉದ್ದುದ್ದಕ್ಕೆ, ಈ ಬದನೆಕಾಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಬದನೆಕಾಯಿಗಳಲ್ಲೂ ಕೂಡ ಮಾಡ್ಕೋಬಹುದು, ಆದರೆ ಈ ಟೇಸ್ಟ್ ಏನಿರುತ್ತಲ್ವ ತುಂಬಾ ಬೆಟರ್ ಆಗಿರುತ್ತೆ ಬೇರೆ ಒಂದು ಬದನೆಕಾಯಿಗಳಿಗೆ ಕಂಪೇರ್ ಮಾಡಿದ್ರೆ. ಆಲ್ರೆಡಿ ನಾನು ಬದನೆಕಾಯಿಗಳನ್ನ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ಗೆ ನೀರು ಮತ್ತು ಉಪ್ಪು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಬದನೆಕಾಯಿಗಳನ್ನ ಕಟ್ ಮಾಡಿ ಪೀಸ್ಗಳನ್ನ ಇದರಲ್ಲಿ ಹಾಕ್ಕೊಳ್ತೀವಲ್ವ, ಆವಾಗ ಕಲರ್ ಚೇಂಜ್ ಆಗಲ್ಲ. ಹಾಗೆಯೇ ಬದನೆಕಾಯಲ್ಲಿ ಏನಾದರೂ ಒಗ್ರಿನ ಅಂಶ ಇತ್ತು ಅಂತಂದರೆ ಅದು ಕೂಡ ಅವಾಯ್ಡ್ ಆಗುತ್ತೆ. ಅದಕ್ಕೋಸ್ಕರ ಸೊಪ್ಪುಗಳನ್ನ ಕ್ಲೀನ್ ಮಾಡೋದಕ್ಕೂ ಇದೇ ಮೆಥಡನ್ನು ಫಾಲೋ ಮಾಡ್ತೀವಲ್ವ, ಬಟ್ ಅಷ್ಟೇನು ಡೀಪಾಗಿ ಕ್ಲೀನ್ ಮಾಡಬೇಕು ಅನ್ನುವಂಥದ್ದು ಇರಲ್ಲ. ಬದನೆಕಾಯನ್ನು ಹುಳುಗಳೇನಾದರೂ ಇದೆಯಾ ಅಂತ ನೋಡಿಕೊಂಡು ಕಟ್ ಮಾಡಿ ಹಾಕ್ಕೊಳ್ತೀವಲ್ವ, ಅಷ್ಟೇ ಸಾಕಾಗುತ್ತೆ. ಆ್ಯಂಡ್ ಉಪ್ಪು ಮತ್ತು ಅರಿಶಿನವನ್ನು ಹಾಕ್ಕೊಂಡಿದ್ದಾಯಿತು ನೀರಿಗೆ. ಇವಾಗ ಈ ಬದನೆಕಾಯಿಗಳನ್ನ ಯಾವ ರೀತಿ ಕಟ್ ಮಾಡಬೇಕು ಅನ್ನುವಂಥದ್ದನ್ನು ನೋಡ್ಕೊಳ್ಳೋಣ. ತುಂಬಾ ಸಾಫ್ಟಾಗಿರುತ್ತೆ ಈ ಬದನೆಕಾಯಿ, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ತೀರಾ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೂ ಕೂಡ ನಾವು ಬೇಯಿಸ್ಕೊಳ್ಳೋವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅಂದರೆ ಬೇಗ ಬೇಯಲ್ಲ. ತೀರಾ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ವಿ ಅಂತಂದರೆ ಕರಗಿ ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಈ ರೀತಿ ನೋಡಿ ಸೀಳ್ಕೋಬೇಕು ಮಧ್ಯದಲ್ಲಿ, ನಂತರ ಅಡ್ಡಡ್ಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಹೋಗಬೇಕು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿನ ಹಾಕಿರುವಂತಹ ನೀರಲ್ಲಿ ನೆನೆಸಿ ಇಟ್ಕೊಳ್ಳೋದ್ರಿಂದ ಕಲರ್ ಚೇಂಜ್ ಆಗಲ್ಲ, ಜೊತೆಗೆ ಒಗ್ರಿನ ಅಂಶ ಏನಾದರೂ ಇತ್ತು ಅಂತಂದರೆ ಅವಾಯ್ಡ್ ಆಗುತ್ತೆ. ಈ ಬದನೆಕಾಯಿ ತುಂಬಾ ಎಳೆಯದಾಗಿತ್ತು, ಹಾಗಾಗಿ ಒಗ್ರಿನ ಅಂಶ ಏನೂ ಇಲ್ಲ, ಆದರೂ ಕೂಡ ನಾನು ಈ ನೀರಿನಲ್ಲಿ ಹಾಕಿ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ವಾಂಗಿಬಾತಲ್ಲಿ ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಇಷ್ಟೇ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಬದನೆಕಾಯಿಗಳನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನೆಲ್ಲ ಉಪ್ಪು ಮತ್ತು ಅರಿಶಿನ ಹಾಕಿರೋ ನೀರಲ್ಲಿ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಒಂದು ಸಲ ಜಸ್ಟ್ ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಬದನೆಕಾಯಿಗಳು ಕೂಡ ನೀರಿನಲ್ಲಿ ಮುಳುಗುತ್ತಲ್ವ, ಹಾಗಾಗಿ ಕಲರ್ ಕೂಡ ಚೇಂಜ್ ಆಗಲ್ಲ. ಅದಕ್ಕೋಸ್ಕರ ಈ ರೀತಿ ಪ್ರೆಸ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆಯಲ್ಲಿ ಇವಾಗ ಒಗ್ಗರಣೆ ರೆಡಿ ಮಾಡ್ಕೋಬೇಕು ಅಂದರೆ ವಾಂಗಿಬಾತ್ಗೆ ಗೊಜ್ಜನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಬಿಸಿ ಆಗ್ತಾ ಇದ್ದ ಹಾಗೆಯೇ ಒಂದು 2.5 ಟೇಬಲ್ ಸ್ಪೂನ್ ಆಗುವಷ್ಟು ಸನ್ಫ್ಲವರ್ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ. ತುಪ್ಪ ಕಂಪ್ಲೀಟ್ಲಿ ಆಪ್ಷನಲ್ ಆಗಿರುತ್ತೆ, ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಅಂದರೆ ತುಪ್ಪದ ಘಮ ಏನಿರುತ್ತಲ್ವ ಈ ಒಂದು ಬ್ರೇಕ್ಫಾಸ್ಟನ್ನು ನಾವು ತಿನ್ನೋವಾಗ ತುಂಬಾ ಫ್ಲೇವರ್ಫುಲ್ ಅಂತ ಅನಿಸುತ್ತೆ. ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು.
ತುಪ್ಪ ಕರಗಿದೆ, ಎಣ್ಣೆ ಕೂಡ ಕಾದಿದೆ ಅಲ್ವಾ. ಈ ಟೈಮಲ್ಲಿ ಒಗ್ಗರಣೆಗೆ 2.5 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 2.5 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ವಾಂಗಿಬಾತ್ನ ಗೊಜ್ಜನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಳೆಕಾಳುಗಳು ಕೂಡ ಬೇಕಾಗತ್ತೆ. ಕೊನೆಯಲ್ಲಿ ನೋಡಿ ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಸಾಸಿವೆ ಬಂದುಬಿಟ್ಟು ತುಂಬ ಚಿಕ್ಕದಾಗಿರುತ್ತೆ ಅಲ್ವಾ, ಮೊದಲೇ ಹಾಕ್ಕೊಂಡ್ವಿ ಅಂತಂದರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎಲ್ಲ ಕೆಂಪಗಾಗುವಷ್ಟರಲ್ಲಿ ಸಾಸಿವೆ ಸಿಡಿದ್ಬಿಟ್ಟು ಸೀದೋಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಕೊನೆಯಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ಒಂದು 2ರಿಂದ 3 ಗೆರೆ ಆಗುವಷ್ಟು ಕರಿಬೇವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಫ್ರೆಶ್ ಆಗಿರುವಂತಹ ಕರಿಬೇವಿದ್ದರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಸಾಧ್ಯ ಆದಷ್ಟು ಫ್ರೆಶ್ ಆಗಿರುವಂತಹ ಕರಿಬೇವನ್ನೇ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಅನ್ನಿಸ್ತಾ ಇರ್ಬೋದು ಯಾಕೆ ಈ ಪ್ರಮಾಣದಲ್ಲಿ ಗೊಜ್ಜನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ. ನಿಜ ಹೇಳಬೇಕಂತಂದರೆ vangi bath gojju ಅಥವಾ vangi bath ಎರಡೂ ಕೂಡ ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ತುಂಬಾ ಫೇವ್ರೇಟ್ ಇದು. ಅಡುಗೆ ಮನೆಗೆ ಬಂದರೆ ಸಾಕು vangi bath ಗೊಜ್ಜಿದೆ ಅಂತಂದರೆ ಒಂದು ಗ್ಲಾಸ್ ನೀರು ಕುಡಿಯೋಕ್ಕೆ ಅಂತ ಬಂದಿರ್ತಾಳೆ, ಒಂದು ಸ್ಪೂನ್ ಆ ಗೊಜ್ಜನ್ನು ಹಾಕ್ಕೊಂಡು ತಿಂದು ನೀರು ಕುಡ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟು ಇಷ್ಟಪಟ್ಟು ತಿಂತಾಳೆ. ಮತ್ತು ನಾನು ಅಂದ್ಕೊಂಡಿರ್ತೀನಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಬರುತ್ತೆ ಈ ಗೊಜ್ಜು ಅಂತ, ಬಟ್ ಒಂದು 2ರಿಂದ 3 ಅವರ್ಗೆಲ್ಲ ಗೊಜ್ಜು ಖಾಲಿನೇ ಆಗಿರುತ್ತೆ. ಅಂದರೆ ಸುಮ್ಮನೆ ಸ್ನ್ಯಾಕ್ಸ್ ಥರನೂ ಅದನ್ನು ಸೈಡ್ ಡಿಶ್ ಅಂತಲ್ಲ, ಸ್ನ್ಯಾಕ್ಸ್ ಥರ ಹೆಂಗೆ ಬೇಕು ಹಂಗೆ ಅವಳು ಬಂದಾಗೆಲ್ಲ ನೋಡಿದಾಗೆಲ್ಲ ಎತ್ಕೊಂಡು ತಿಂತಾನೆ ಇರ್ತಾಳೆ. ಅಷ್ಟರ ಮಟ್ಟಿಗೆ ಅವಳಿಗೆ ಫೇವ್ರೇಟ್ ಇದು. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ಅನ್ನೋದನ್ನು ನೋಡಿಕೊಂಡು ಮಾಡ್ಕೋಬೋದು. ನಂತರ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಒಂದು 2ರಿಂದ 3 ಮೀಡಿಯಮ್ ಸೈಜ್ನ ಈರುಳ್ಳಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು, ಕ್ರಿಸ್ಪಿ ಆಗಬೇಕಂತೇನಿಲ್ಲ, ಟ್ರಾನ್ಸ್ಪರೆಂಟ್ ಆಗೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಸೇರಿಸ್ಕೊಳ್ಳೋದ್ರಿಂದ ಕಲರು ಚೆನ್ನಾಗಿರುತ್ತೆ, ಹಾಗೆಯೇ ಈರುಳ್ಳಿ ಕೂಡ ಬೇಗ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ಅರಿಶಿನ ಮತ್ತು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿಣ ಮತ್ತು ಉಪ್ಪು ಎಲ್ಲವನ್ನು ಸೇರಿಸ್ಕೊಂಡಿದ್ದಾದ ನಂತರ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅಂತಂದರೆ ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗ್ತಾ ಇರಬೇಕು. ಹಾಗೆಯೇ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಳೋದಕ್ಕೆ ಎಲ್ಲೂ ಕೂಡ ನಾವು ನೀರನ್ನು ಆ್ಯಡ್ ಮಾಡ್ಕೊಳ್ಳಲ್ಲ, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ನಂತರ ಇದಕ್ಕೆ ಸುಮಾರು ಒಂದು ಮೀಡಿಯಮ್ ಸೈಜ್ನ ಒಂದು ಟೊಮೆಟೊವನ್ನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದು ಸೀಡ್ಸ್ ಟೊಮೆಟೊ, ಹಾಗಾಗಿ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಹುಳಿ ಟೊಮೆಟೊ ಸಿಗುತ್ತಲ್ವ, ಅಂದರೆ ನಾಟಿ ಟೊಮೆಟೊ, ಅದಾಗಿದ್ದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹಾಕ್ಕೋಬಹುದು. ನಮಗಿಲ್ಲಿ ನಾಟಿ ಟೊಮೆಟೊ ಸಿಗೋದು ತುಂಬಾ ರೇರ್, ಅದಕ್ಕೋಸ್ಕರ ನಾನು ಈ ಟೊಮೆಟೊವನ್ನೇ ಯೂಸ್ ಮಾಡ್ತೀನಿ. ಹಾಗೆ ನೆನಪಿನಲ್ಲಿ ಇಟ್ಕೊಳ್ಳಿ, ಕೊನೆಯಲ್ಲಿ ನಾವು ನೆನೆಸಿಟ್ಟಂತಹ ಹುಣಸೆ ಹಣ್ಣಿನ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ಟೊಮೆಟೊ ಮತ್ತು ಹುಣಸೆಹಣ್ಣಿನ ನೀರಿನ ಎರಡನ್ನೂ ಬ್ಯಾಲೆನ್ಸ್ ಆಗೋ ರೀತಿಯಲ್ಲಿ ಇದಕ್ಕೆ ಸೇರಿಸ್ಕೊಳ್ತಾ ಹೋಗಬೇಕು. ಟೊಮೆಟೊ ಕೂಡ ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ.
ನಮ್ಮ ಕಡೆಗಳಲ್ಲೆಲ್ಲ ಸಾಮಾನ್ಯವಾಗಿ ಬ್ರೇಕ್ಫಾಸ್ಟ್ ಅಂತಂದರೆ ದೋಸೆ, ಇಡ್ಲಿ, ಚಪಾತಿ ಈ ಥರನೇ ಇರುತ್ತೆ. ಈ ರೀತಿ ರೈಸ್ ಐಟಮ್ಸ್ನೆಲ್ಲ ಅಷ್ಟಾಗಿ ಇಷ್ಟಪಡಲ್ಲ. ಬೆಳಗ್ಗೆ ಬೆಳಗ್ಗೆನೇ ಅನ್ನ ಯಾರು ತಿಂತಾರಪ್ಪ ಅಂತ ಅಂದ್ಕೊಳ್ಳೋರೇ ಜಾಸ್ತಿ. ಆದರೆ ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಬ್ರೇಕ್ಫಾಸ್ಟ್ ವೆರೈಟಿ ಆಗಿರಬೇಕು. ಅದರಲ್ಲೂ ಸ್ಪೆಷಲಿ ರೈಸ್ ಐಟಮ್ಸ್ ಅಂದರೆ ತುಂಬಾ ಇಷ್ಟ. ಪಲಾವ್ ಇರ್ಬೋದು, ವಾಂಗಿಬಾತು, ಬಿಸಿಬೇಳೆಬಾತಿಂದ ಹಿಡಿದು ಟೊಮೆಟೊ ಬಾತು ಈ ಥರದನ್ನೇ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ವೆರೈಟಿಯಾಗಿ ಈ ಟಿಫನನ್ನು ಪ್ರಿಪೇರ್ ಮಾಡ್ತಾನೆ ಇರ್ತೀನಿ. ಇವಾಗ ನೋಡಿ, ಟೊಮೆಟೊ, ಈರುಳ್ಳಿ ಎಲ್ಲನೂ ಕೂಡ ಸಾಫ್ಟ್ ಆಯಿತು. ಕಟ್ ಮಾಡಿ ಇಟ್ಕೊಂಡಂತಹ ಬದನೆಕಾಯಿಗಳಿತ್ತಲ್ವ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಬದನೆಕಾಯಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ವಾಂಗಿಬಾತು, ಅಷ್ಟೇ ಸಾಫ್ಟ್ ಇರುತ್ತೆ ಅಲ್ವಾ, ಬೇಗ ಬೇಯುತ್ತೆ. ನಿಮ್ಗೆ ಅನಿಸ್ಬೋದು ಬದನೆಕಾಯಿ ಬೇಯೋದಕ್ಕೆ ನೀರನ್ನೇನಾದರೂ ಹಾಕ್ಕೋಬೇಕಾ ಅಂತ. ನೀರಿನ ಅವಶ್ಯಕತೆ ಖಂಡಿತ ಇರಲ್ಲ. ಸಾಫ್ಟ್ ಆಗ್ತಾ ಆಗ್ತಾ ಅದರಲ್ಲಿರುವಂತಹ ನೀರನ್ನೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೇಯುತ್ತೆ. ಇವಾಗ ಬದನೆಕಾಯಿಗಳನ್ನೆಲ್ಲ ಹಾಕ್ಕೊಂಡಿದ್ದಾದ ನಂತರ ಒಂದೆರಡು ನಿಮಿಷ ಸಣ್ಣ ಉರಿನಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬದನೆಕಾಯಿಯನ್ನು ಬೇಯಿಸ್ಕೊಳ್ಳೋವಾಗಲೇ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ, ಹಾಗೆಯೇ ಬೇಗ ಸಾಫ್ಟ್ ಆಗುತ್ತೆ. ಆಲ್ರೆಡಿ ನಾನು ಈ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋವಾಗಲೇ ಉಪ್ಪನ್ನು ಸೇರಿಸ್ಕೊಂಡಿದ್ನಲ್ವ, ಹಾಗಾಗಿ ಮತ್ತೆ ಉಪ್ಪನ್ನು ಹಾಕೋಕ್ಕೆ ಹೋಗಿಲ್ಲ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಈ ಟೈಮಲ್ಲಿ ಬೇಕು ಅಂತಂದರೆ ಒಂದು ಸ್ವಲ್ಪ ಸೇರಿಸ್ಕೋಬೋದು. ಒಂದೆರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ. ಹಾಗೆಯೇ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಮಧ್ಯೆ ಮಧ್ಯೆ ಲಿಡ್ಡನ್ನು ಓಪನ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇರಿ, ಇಲ್ಲ ಅಂತಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂತಂದರೆ ನೀರಿನ ಅಂಶ ಕಡಿಮೆ ಇರುತ್ತಲ್ವ, ಹಾಗಾಗಿ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೋಬೇಕು. ಫುಲ್ ಕಲರೆಲ್ಲ ಚೇಂಜ್ ಆಗುತ್ತೆ ಈ ಬದನೆಕಾಯ್ದು. ಎಲ್ಲೋ ಈ ಗ್ರೀನ್ ಗ್ರೀನ್ ಆಗಿ ಕಾಣಿಸ್ತಾ ಇರುತ್ತಲ್ವ ಪೀಸ್ಗಳು, ಅವೆಲ್ಲನೂ ಕಲರ್ ಫುಲ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಬಟ್ ಸಾಫ್ಟ್ ಆಗಿದೆ, ಇನ್ನೂ ಒಂದು ಸ್ವಲ್ಪ ಬೇಯಬೇಕು ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ಲಿಡ್ಡನ್ನು ಕ್ಲೋಸ್ ಮಾಡಿ ಮತ್ತೆ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಸುಮಾರು ಒಂದು 4ರಿಂದ 5 ನಿಮಿಷ ಸಣ್ಣ ಉರಿನಲ್ಲಿ ಇದನ್ನು ಬೇಯಿಸ್ಕೊಂಡ ನಂತರ ನೋಡಿ ಸಾಫ್ಟ್ ಆಗಿದೆ ಬದನೆಕಾಯಿ ಎಲ್ಲ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಪುಡಿ ಮಾಡಿದಂತಹ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ತೀರಾ ಸಿಹಿ ಆಗಿಬಿಡುತ್ತೆ ಅಂತ ಅಂದ್ಕೊಳ್ಬೋದು ಕೆಲವರೆಲ್ಲ, ಬಟ್ ಆ ಥರ ಏನಾಗಲ್ಲ. ಟೇಸ್ಟ್ ಬ್ಯಾಲೆನ್ಸ್ ಆಗಬೇಕು ಅಂತಂದರೆ ಒಂದು ಸ್ವಲ್ಪ ಬೆಲ್ಲವನ್ನು ಕೂಡ ಆ್ಯಡ್ ಮಾಡಬೇಕಾಗತ್ತೆ. ನಂತರ ಇಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ವಾಂಗಿಬಾತ್ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ಪೌಡರ್ ಬಂದುಬಿಟ್ಟು ನನಗೆ ಪರಿಚಯದವರು ಒಬ್ಬರು ಚೆನ್ನಾಗಿ ಪ್ರಿಪೇರ್ ಮಾಡ್ತಾರೆ, ಅವ್ರ ಹತ್ರ ನಾನು ತರಿಸ್ಕೊಂಡಿರುವಂಥದ್ದು. ನಿಮಗೆ ಇದ್ರದ್ದು ರೆಸಿಪಿ ಬೇಕು ಅಂತಂದರೆ ಅವ್ರ ಹತ್ರ ಕೇಳಿಬಿಟ್ಟು ನಾನು ಮತ್ತೆ ವಿಡಿಯೋವನ್ನು ಶೇರ್ ಮಾಡ್ತೀನಿ. ಇಲ್ಲ ಅಂತಂದರೆ MTR ಅವ್ರದ್ದು ಕೂಡ ವಾಂಗಿಬಾತ್ ಪೌಡರ್ ತುಂಬಾ ಚೆನ್ನಾಗಿ ಬರುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಮಸಾಲೆ ಪುಡಿಯನ್ನು ಹಾಕಿದಾಗ ಈ ರೀತಿ ಸ್ವಲ್ಪ ಡ್ರೈ ಅಂತ ಅನಿಸುತ್ತೆ, ಬಟ್ ಅದಕ್ಕೇನಕ್ಕೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಕೊನೆಯಲ್ಲಿ ನಾವು ಸ್ವಲ್ಪ ಹುಣಸೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತೀವಲ್ವ, ಆವಾಗ ಸರಿ ಹೋಗುತ್ತೆ. ಇದನ್ನೆಲ್ಲ ಮಸಾಲೆ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು.
ತುಂಬಾ ಚೆನ್ನಾಗಿ ಎಲ್ಲನೂ ಫ್ರೈ ಆಯ್ತಲ್ವ. ಇವಾಗ ನೆನೆಸಿ ಇಟ್ಕೊಂಡಂತಹ ಹುಣಸೆ ಹಣ್ಣಿನ ರಸವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಏನು ಹುಳಿ ಬೇಕು ಅಂತ ಇರಲ್ಲ, ಬಟ್ ಹುಣಸೆ ಹಣ್ಣಿನ ರಸ ಮತ್ತು ಟೊಮೆಟೊ ಎರಡನ್ನೂ ಹಾಕಿರ್ತೀವಿ. ಆ ಟೊಮೆಟೊ ಹಣ್ಣಿನ ರುಚಿಯೇ ಬೇರೆ ಇರುತ್ತೆ, ಹುಣಸೆ ಹಣ್ಣಿನ ರಸದ ರುಚಿಯೇ ಬೇರೆ ಇರುತ್ತೆ. ಎರಡನ್ನೂ ಹಾಕಿದಾಗಲೇ ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಟೊಮೆಟೊವನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಅಥವಾ ಹುಣಸೆ ಹಣ್ಣಿನ ರಸವನ್ನು ಕೂಡ ನೀವು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದೆರಡನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದ ನಂತರ ನೋಡಿ ಎಷ್ಟು ಸಾಫ್ಟಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಗೊಜ್ಜು ಅಂತ. ಈ ಟೈಮಲ್ಲೇ ಒಂದು ಸಲ ಉಪ್ಪನ್ನು ಚೆಕ್ ಮಾಡಿಕೊಂಡು ಬೇಕು ಅಂತಂದರೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬಹುದು. ರೆಡಿಯಾಗಿರುವಂತಹ vangi bath ಗೊಜ್ಜಿಗೆ ಇವಾಗ ಒಂದು ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನು ಫ್ರೆಶ್ ಆಗಿರುವಂತಹದ್ದನ್ನೇ ಹಾಕ್ಕೊಳ್ಳಿ. ಚೆನ್ನಾಗಿ ಅನಿಸುತ್ತೆ, ಫ್ಲೇವರು ಕೂಡ ನೋಡೋದಕ್ಕೂ ಕೂಡ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸ್ಪೆಷಲಿ ಇವಾಗಿನ ಮಕ್ಕಳಂತೂ ಈ ಕೊತ್ತಂಬರಿ ಮತ್ತು ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಇಲ್ಲ ಅಂತಂದರೆ ಯಾವುದೇ ಒಂದು ಅಡುಗೆಯನ್ನು ಕೂಡ ಇಷ್ಟಪಟ್ಟು ತಿನ್ನಲ್ಲ ಅಲ್ವಾ, ಅದಕ್ಕೋಸ್ಕರ. ಹಾಗೆಯೇ ಇಲ್ಲಿ ನಾನು ರೈಸನ್ನು ಮೊದಲೇ ಮಾಡಿ ಇಟ್ಕೊಂಡಿದ್ದೆ. ಇದು ಬಂದುಬಿಟ್ಟು ಸೋನಾ ಮಸೂರ ರೈಸು. ಹಾಗೆಯೇ ಈ ಅನ್ನವನ್ನು ಬೇಯಿಸ್ಕೊಳ್ಳೋವಾಗ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೆ ಇದಕ್ಕೆ, ಸಪ್ಪೆ ಸಪ್ಪೆ ಅಂತ ಅನ್ನಿಸ್ಬಾರ್ದಲ್ವ ರೈಸು, ಅದಕ್ಕೋಸ್ಕರ. ನಮ್ಮಲ್ಲಿ ಸಾಮಾನ್ಯವಾಗಿ ಅನ್ನವನ್ನು ಬೇಯಿಸೋವಾಗ ಉಪ್ಪನ್ನು ಹಾಕ್ಕೊಳ್ಳಲ್ಲ, ಬಟ್ ನಾನು ಉಪ್ಪನ್ನು ಹಾಕಿ ಬೇಯಿಸಿ ಬಸಿದಿರುವಂತಹ ಅನ್ನ, ಅಂದರೆ ಕುಕ್ಕರ್ನಲ್ಲಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಓಪನ್ ಆಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಯಾವುದೇ ಒಂದು ಒಗ್ಗರಣೆ ಅನ್ನಕ್ಕಾದರೂ ಕೂಡ. ಇವಾಗ ನಾನು ಒಂದು ಬೌಲ್ಗೆ ಒಂದು ಸ್ವಲ್ಪ ರೈಸು ಮತ್ತು vangi bath ಗೊಜ್ಜನ್ನು ಸಪ್ರೇಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಪಾತ್ರೆಯಲ್ಲೇ ಮಿಕ್ಸ್ ಮಾಡ್ಕೋಬೋದು, ಬಟ್ ನಾನು ಗೊಜ್ಜಿನ ಪ್ರಮಾಣವನ್ನು ಜಾಸ್ತಿ ಮಾಡ್ಕೊಂಡಿರೋದ್ರಿಂದ ಅದನ್ನು ಮತ್ತೆ ಹಾಗೆ ಬಿಡ್ತಾ ಇದ್ದೀನಿ. ಅದಕ್ಕೋಸ್ಕರ ಬೇರೆ ಪಾತ್ರೆಯಲ್ಲಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ರೈಸನ್ನು ಹಾಕ್ಕೊಂಡಿದ್ದಾದ ನಂತರ vangi bath ಗೊಜ್ಜನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೋ ಈ ಸ್ಟೀಲಿನ ಪಾತ್ರೆಗಳನ್ನ ವಿಡಿಯೋದಲ್ಲಿ ಯೂಸ್ ಮಾಡ್ತಾ ಇದ್ದರೆ ವಿಡಿಯೋ ಕ್ಲಾರಿಟಿ ಏನಿರುತ್ತಲ್ವ ಸ್ವಲ್ಪ ಡಲ್ಲಾಗಿ ಬರ್ತಾ ಇದೆ, ಏನಕ್ಕೆ ಅಂತ ಅರ್ಥ ಆಗ್ತಾ ಇಲ್ಲ. ಕ್ಯಾಮರಾ ಮಿಸ್ಟೇಕ್ಸೋ ಅಥವಾ ಆ್ಯಂಗಲ್ ಲೈಟಿಂಗ್ಸ್ ಏನಾದರೂ ಮಿಸ್ಟೇಕ್ಸು ಅರ್ಥ ಆಗ್ತಾ ಇಲ್ಲ. ಬಟ್ ರೆಸಿಪಿ ಅಂತೂ ತುಂಬಾ ಚೆನ್ನಾಗಿ ಬಂತು. ಇವಾಗ ನೋಡಿ ಅನ್ನ ಮತ್ತು vangi bath ಗೊಜ್ಜನ್ನು ಎರಡನ್ನೂ ಕೂಡ ಕಂಪ್ಲೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಪ್ರೆಷರ್ನ ಹಾಕಿ ಅನ್ನ ಎಲ್ಲ ಮುರಿದೋಗೋ ರೀತಿನಲ್ಲಿ ಮಾಡ್ಕೋಬಾರ್ದು. ತಣ್ಣಗಿರೋ ಅನ್ನಕ್ಕೂ ಕೂಡ ಮಾಡ್ಕೋಬೋದು. ಈಗೇನಾದರೂ ರಾತ್ರಿ ಅನ್ನ ಮಿಕ್ಕಿತ್ತು ಅಂತಂದರೆ ಅದಕ್ಕೂ ಕೂಡ ಈ ಒಗ್ಗರಣೆಯನ್ನು ಮಾಡ್ಕೋಬೋದು. ಸಾಧ್ಯ ಆದಷ್ಟು ಬಿಸಿ ಬಿಸಿ ಅನ್ನಕ್ಕೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಬಿಸಿ ಬಿಸಿ ಅನ್ನದ ಜೊತೆಗೇ ಮಾಡ್ಕೊಳ್ಳಿ. ಅನಿವಾರ್ಯ ಅಂತಂದರೆ ಮಾತ್ರ ತಣ್ಣಗಿನ ಅನ್ನವನ್ನು ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಕಂಪ್ಲೀಟಾಗಿ vangi bath ಎಲ್ಲ ಇವಾಗ ಮಿಕ್ಸ್ ಆಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಫ್ಲೇವರ್ಫುಲ್ ಆಗಿರುತ್ತೆ. ಇದ್ರ ಜೊತೆಯಲ್ಲಿ ಬೇಕಿದ್ದರೆ ನೀವು ಮೊಸರು ಬಜ್ಜಿಯನ್ನು ಕೂಡ ಮಾಡ್ಕೋಬಹುದು. ಸಿಂಪಲ್ಲಾಗಿ ಮೊಸರಿಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಇದ್ರ ಜೊತೆ ಸರ್ವ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಮೊಸರು ಬಜ್ಜಿನೆಲ್ಲ ಅಷ್ಟಾಗಿ ಲೈಕ್ ಮಾಡಲ್ಲ, ಅದರಲ್ಲೂ ಚಳಿಗಾಲ ಆಗಿರೋದ್ರಿಂದ ಮೊಸರನ್ನ ಅಷ್ಟಾಗಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಡೈರೆಕ್ಟಾಗಿ ಹಾಗೇ ಕೊಡ್ತಾಯಿದ್ದೀನಿ. ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ. ಟೇಸ್ಟ್ ಹೇಗಿತ್ತು ಅನ್ನುವಂಥದ್ದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಕೆಲವೊಬ್ಬರೆಲ್ಲ ಪರ್ಸ್ನಲಾಗಿ ಮೆಸೇಜ್ ಮಾಡಿ ಹೇಳ್ತಾ ಇರ್ತೀರ, ಬಟ್ ಅದೇ ಮೆಸೇಜಲ್ಲಿ ಹೇಳೋ ಬದಲು ನೀವು ಕಮೆಂಟ್ ಹಾಕಿದ್ರೆ ನಿಜವಾಗ್ಲೂ ನನಗೆ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ ವಾಂಗಿಬಾತು. ಮಗಳಿಗೆ ತಿನ್ನು ಅಂತ ಕರೆದೆ, ಏನೋ ಇಂಪಾರ್ಟೆಂಟ್ ವರ್ಕಲ್ಲಿದ್ದಾಳೆ, ಮತ್ತೆ ಬರ್ತೀನಿ ಅಂತ ಅಂದ್ಲು. ಅದಕ್ಕೋಸ್ಕರ ನಾನೇ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಇಷ್ಟ ಆಯಿತು ನನಗಂತೂ. ಅಂದರೆ ಇಷ್ಟ ಅಂತಂದರೆ ಯಾವಾಗಲೂ ನಾನು ಹೇಗೆ ಮಾಡ್ತೀನೋ ಹಾಗೆ ಬಂದಿದೆ. ಆ ಫ್ಲೇವರ್ ಬಿಟ್ಟು ವಾಂಗಿಬಾತ್ ಅನ್ನುವಂಥದ್ದು ಬೇರೆ ರೀತಿಯಲ್ಲಿದ್ದರೆ ಅಷ್ಟಾಗಿ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಈ ರೀತಿ ಇದ್ದಾಗಲೇ ನನಗೆ ತುಂಬ ಇಷ್ಟ ಅಂತ ಆಗೋದು. ವಾಂಗಿಬಾತ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇಂಥದ್ದೇ ಹೆಲ್ದಿ ರೆಸಿಪಿಗೋಸ್ಕರ ನನ್ನ ಚಾನೆಲನ್ನು ಸಪೋರ್ಟ್ ಮಾಡಿ. ಹಾಗೆಯೇ ಹೊಸದಾಗಿ ನೋಡ್ತಾ ಇರುವಂಥವರು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರುವಂಥವರಾಗಿದ್ದರೆ ಪೇಜನ್ನು ಫಾಲೋ ಮಾಡಿ. ಮತ್ತೊಂದು ಹೆಲ್ದಿ ರೆಸಿಪಿ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಪ್ರೀತಿಯ ನಮಸ್ಕಾರ. Take care and bye bye.